ಸಮಾಜದಲ್ಲಿ ಪರಿಸ್ಥಿತಿ ಏನು ಏನು ಮಶ ಏನು ಮಟ್ಟಕ್ಕೆ ಇಳಿದಿದೆ ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ಪೊಲೀಸ್ನವರು ನಮ್ಮ ರಕ್ಷಣೆಗಾಗಿ ನಿಂತಿದ್ದಾರೆ. ಅವರ ಹಾಗೆ ಒಂದು ಕಾಕಿಗೆ ಒಂದು ಗೌರವ ಇರಬೇಕು, ಒಂದು ಅವ್ರಿಗೆ ಒಂದು ಮರ್ಯಾದೆ ಇರಬೇಕು, ಮತ್ತು ಅವರು ನಮ್ಮೆಲ್ಲರ ಸುರಕ್ಷತೆಗಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ ಅಂತ ಒಂದು ವಿಶ್ವಾಸ ಇರಬೇಕು. ಅವ್ರ ಮೇಲೇ ಇಂಥ ಒಂದು ದಾಳಿ ಮಾಡಿ ಇಂಥ ಒಂದು ಘಟನೆ ನಡೆದಿದೆ, ಅದು ಭಾಳ ಗಂಭೀರವಾದದ್ದು. ಒಂದು ಒಳ್ಳೆ ತನಿಖೆ ಆಗಬೇಕಾಗಿದೆ, ಮತ್ತು ಏನು ಈ ಕಿಡಿಗೇಡಿಗಳಿಗೆ ಒಂದು ಕಠಿಣ ಕ್ರಮವನ್ನು ತಗೋಬೇಕಾಗಿರುವಂಥದ್ದು ನಾವು ಒತ್ತಾಯಿಸ್ತೀವಿ ಈ ರಾಜ್ಯ ಸರ್ಕಾರಕ್ಕೆ. ಇಂಥ ಕೃತ್ಯಗಳು ಹೆಚ್ಚಾಗ್ತಾ ಇದ್ದಾವೆ ರಾಜ್ಯದಲ್ಲಿ, ಭಾಳ ಗಂಭೀರವಾದ ಪರಿಸ್ಥಿತಿ. ಕಾನೂನು ಸುವ್ಯವಸ್ಥೆ ರಾಜ್ಯ ಸರ್ಕಾರದ ಹೊಣೆ, ಅವರು ಇಂಥ ನಿರ್ಲಕ್ಷ್ಯಕ್ಕೆ ಅವಕಾಶವನ್ನು ಕೊಡಬಾರ್ದು.
ಸರ್, ಈಗ ಇಂಥ ಘಟನೆ ಆದಂಥ ಸಂದರ್ಭ ಸೂಕ್ಷ್ಮವಾದ ಒಂದು ವಿಚಾರ, ರಾಜಕಾರಣಿಗಳು ಮತ್ತೆ ರಾಜಕಾರಣ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ವಾ ಸರ್ ಪರಿಸ್ಥಿತಿ?
ಬಿಟ್ಟು ರಾಜಕಾರಣ ಮಾಡ್ತಾ ಕೂತಿದ್ದಾರೆ.
ನಾನು ಈಗಾಗಲೇ ಹೇಳಿದ್ದೀನಿ, ಇದ್ರ ಬಗ್ಗೆ ಒಂದು ವರದಿ ಬೇಕಾಗಿದೆ. ಸುಮ್ಮನೆ ಘೋಷಣೆ ಮಾಡೋದ್ರಲ್ಲಿ ಏನು ನಾವೇನು ಸಾಧಿಸಲಿಕ್ಕೆ, ಅದೇ ಯೋಚ ಉದಯಗಿರಿ ವಿಚಾರದಲ್ಲೇ ವರದಿ ಆಗಲೇಬೇಕು.
ಅಲ್ಲ, ಇದ್ರದ್ದಲ್ಲ ಸರ್, ಈಗ ಉದಯಗಿರಿ ವಿಚಾರವಾಗಿ
ಏನಕ್ಕೆ ಈ ಘಟನೆ ಆಗಿದೆ, ಇಂಥ ಒಂದು ಅಂದರೆ ಈ ಕ್ರಿಮಿನಲ್ಸ್ಗಳಿಗೆ ಇಂಥ ಅವಕಾಶ ಕೊಟ್ಟಿದ್ದು ಹೇಗೆ, ಮತ್ತು ಈ ಏನು ಪೊಲೀಸ್ ಠಾಣೆಯಲ್ಲಿ ಏನಕ್ಕೆ ಅವ್ರು ಬೇಕಾಗಿರುವಂಥದ್ದೇನು ರಕ್ಷಣೆ ಮತ್ತು ಅಲ್ಲಿ ಬೇಕಾಗಿರುವಂಥದ್ದೇನು ಸೌಲಭ್ಯ ಏನಕ್ಕೆ ಇರಲಿಲ್ಲ ಅಂತ ನಮಗೆ ಗೊತ್ತಾಗಿದೆ. ಇದು ಆ ವರದಿ ಬಂದಿದ್ದ ನಂತರನೇ ನಾವು ಒಂದು ಒಳ್ಳೆ ಅಥವಾ ಘೋಷಣೆ ಕೊಡ್ಬೋದು, ಒಂದು ಸ್ಪಷ್ಟವಾದ ಘೋಷಣೆಯನ್ನು ಕೊಡ್ಬೋದು.
ಆರ್ ಎಸ್ ಎಸ್ ಅವರ ಕೈವಾಡ ಇದೆ, ಮುನ್ನೂರು ಜನ ಆರ್ ಎಸ್ ಎಸ್ ಕಾರ್ಯಕರ್ತರಿಂದ ಈ ಗಲಾಟೆ ಆಗಿದೆ ಅಂತ ಹೇಳಿ
ಅಂದ್ರೆ ವೇಷ
ಈ
ವಕ್ತಾರ.
ಬದಲಾಯಿಸ್ಕೊಂಡು ಅಲ್ಲಿ ಹೋದ್ರು ಅಂತ ಕೆಲವರು ಆರೋಪ ಮಾಡ್ತಾರೆ.
ಅದು ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಎಲ್ಲನೂ ಕೂಡ ಸಾಕ್ಷಿ ಸಹಿತ ಕೊಡಬೇಕು. ಅವ್ರು ಸಾಕ್ಷಿ ಇಲ್ಲದೇ ಆರೋಪ ಮಾಡೋದು ಸೂಕ್ತ ಅಲ್ಲ.
ಸರ್, ಈಗ ಉದಯಗಿರಿ ಇನ್ಸಿಡೆಂಟ್ ಬಗ್ಗೆ ಸಾರ್ವಜನಿಕವಾಗಿ ಒಂದು ಚರ್ಚೆ ನಡೀತಾ ಇದೆ. ಮೈಸೂರಿನಲ್ಲಿ ಅರ್ಧ ಭಾಗಕ್ಕೆ ಒಂದು ಕಾನೂನು,
ಸರ್ಕಾರ ಬಂದಾಗ ಇಂಥ ಕೃತ್ಯಗಳು ಹೆಚ್ಚಾಗ್ತಾ ಇದ್ದಾವೆ. ನಮ್ಮ ನಾಗಮಂಗಲ ಇರ್ಬೋದು, ಮಂಡ್ಯದಲ್ಲೂ ಕೂಡ ಇಂಥ ಒಂದು ಘಟನೆ ನಡೆದಿತ್ತು, ಹಿಂದೆ ಬೆಂಗಳೂರಲ್ಲಿಯೂ ಕೂಡ ಒಂದು ಘಟನೆ ನಡೆದಿತ್ತು. ಅನೇಕ ಭಾಗಗಳಲ್ಲಿ ಇಂಥ ಪ್ರದೇಶಗಳಲ್ಲಿ ಇಂಥ ಒಂದು ಕೋಮು ಅಂತ ಹೇಳ್ಬೋದು ಅಥವಾ ಒಂದು ಸಮಾಜ ಒಂದು ಅಸಮಾಧಾನ ಏನು ಇದೆ, ಅದು ಎಲ್ಲ ಕಡೆ ನಾವು ಅನುಭವಿಸ್ತಾ ಇದ್ದೀವಿ. ಇದು ಭಾಳ ಗಂಭೀರವಾದ ಪರಿಸ್ಥಿತಿ. ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಎಲ್ಲರಿಗೂ ಸಾಮಾನ್ಯವಾಗಿ ಕೊಡಬೇಕಾಗಿದೆ. ಇಲ್ಲಿ ಒಂದು ಭಾಗದಲ್ಲಿ ಬೇರೆ, ಇನ್ನೊಂದು ಭಾಗದಲ್ಲಿ ಬೇರೆ ಅಂತಿಲ್ಲ, ಒಂದು ಸಮುದಾಯಕ್ಕೆ ಬೇರೆ, ಒಂದು ಸಮುದಾಯಕ್ಕೆ ಬೇರೆ ಅಂತಿಲ್ಲ. ಎಲ್ಲರಿಗೂ ಒಂದೇ ಕಾನೂನು. ಆ ಕಾನೂನು ಮೂಲಕನೇ, ಆ ಕಾನೂನು ಚೌಕಟ್ಟಿನಲ್ಲಿ ಅವ್ರು ಕೆಲಸ ಮಾಡಬೇಕಾಗಿದೆ. ಅದು ಮಾಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಆದರೂ ಸಹ ನಮ್ಮ ಏನು ಸರ್ಕಾರ ಇದೆ, ಅವರು ಸರಿಯಾದ ನಿರ್ಣಯವನ್ನು ಕೊಡಬೇಕಾಗಿದೆ, ಬದ್ಧವಾಗಿರಬೇಕು ಆ ನಿರ್ಣಯದೊಂದಿಗೆ, ಮತ್ತು ಎಲ್ಲರಿಗೂ ಸಾಮಾನ್ಯವಾದ ಒಂದು ಕಾನೂನನ್ನು ಕೊಡಬೇಕಾಗಿರೋದು ನಾವು ಒತ್ತಾಯಿಸ್ತೀವಿ.
ಆ ಭಾಗದ ಜನ ಪೊಲೀಸರಿಗೆ ಎದುರಲ್ಲ ಅಂತ ಹೇಳಿದ್ರೆ ಅವ್ರ ಅವ್ರ ಮನ್ಸಲ್ಲಿ ಏನಿದೆ ಅಂತ ಸರ್, ಏನ್ ಸಪೋರ್ಟು ಅಂತ ಆ ಥರ ಇದು ಮಾಡ್ತಾರೆ ಅಂತ.
ನೀವು ಅವ್ರನ್ನೇ ಕೇಳಬೇಕಾಗತ್ತೆ. ನನ್ನ ಮನಸ್ಥಿತಿ ಆ ಥರ ಇಲ್ಲ. ನನಗೆ ಕಾನೂನು ಏನು ಖಾಕಿ ಇರ್ಬೋದು, ಪೊಲೀಸ್ ಇರ್ಬೋದು, ನಮ್ಮನ್ನ ರಕ್ಷ ದೇಶ ರಕ್ಷಣೆ ಮಾಡಬೇಕಾಗಿದೆ. ಅವ್ರು ಯಾರು ಯೂನಿಫಾರ್ಮ್ ಹಾಕ್ತಾರೆ ಅವ್ರ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಇಂಥ ಏನು ಮನಸ್ಥಿತಿ ಇರೋ ವ್ಯಕ್ತಿಗಳು, ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗತ್ತೆ.
ಸರ್, ಈಗ ಸೈಬರ್ ಕ್ರೈಮ್ ಬಗ್ಗೆ ಸಾಕಷ್ಟು ತಾವು ಅವೇರ್ನೆಸ್ ಅನ್ನು ಸಹ
ಡೆಲ್ಲಿಯಿಂದ ಬಂದಿದ್ದ ತಕ್ಷಣ ನಮ್ಮ ಸೈಬರ್ ವರ್ಸ್ ಪ್ರತಿಷ್ಠಾನದಿಂದ ಸೈಬರ್ ಶೀಲ್ಡ್ ಏನು ಸಮಾವೇಶವನ್ನು ಉದ್ಘಾಟನೆ ಮಾಡಿದ್ವಿ. ಈಗಲೂ ನಡೀತಾ ಇದೆ. ಸೈಬರ್ ಸೆಕ್ಯೂರಿಟಿ ಬಗ್ಗೆ ಚರ್ಚೆ ಮಾಡೋದು ಮತ್ತು ನಡೀತಾ ಇರುವಂಥದ್ದು ಏನು ಆ ಸೈಬರ್ ಸೆಕ್ಯೂರಿಟಿ ಪ್ರದೇಶದಲ್ಲಿ ಏನು ನಡೀತಾ ಇರುವಂಥದ್ದು ಎಲ್ಲ ಬೆಳವಣಿಗೆ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಹೌದು, ಅದರ ತಂತ್ರಜ್ಞಾನ, ಈ ಎ ಐ ಇರ್ಬೋದು, ಅನೇಕ ಏನು ಡಿಜಿಟಲ್ಲು ಡಿವೈಸಸ್ ಇದೆ, ಅದರ ದುರುಪಯೋಗ ಆಗ್ತಾ ಇರೋದು ಎಲ್ಲರಿಗೂ ಅನುಭವ ಆಗ್ತಾ ಇದೆ ಇವಾಗ. ಅದರ ಅದರ ವಿರುದ್ಧವಾಗಿ ನಾವು ಏನು ಕ್ರಮ ತಗೋಬೇಕು, ಯಾವ ರೀತಿ ತಂತ್ರಜ್ಞಾನ ರೂಪಿಸಬೇಕು, ನೀತಿ ನಿಯಮ ಮೂಲಕ ನಾವು ಏನೇನು ಹೊಸದಾಗಿ ತರಬೇಕಾಗಿದೆ ಅದರ ಚರ್ಚೆಯನ್ನು ನಡೀತಾ ಇದೆ. ಇದು ಭಾಳ ಗಂಭೀರವಾದದ್ದು. ಭಾಳಷ್ಟು ದೊಡ್ಡ ದೊಡ್ಡ ಸಂಸ್ಥೆಗಳು ಇದನ್ನು ಒಂದು ಬಗೆಹರಿಸಲಿಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಆದರೂ ಸಹ ಇದಕ್ಕೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ. ಬಹುಶಃ ಅದು ಕೆಲವು ಇವಾಗ ಒಳ್ಳೆಯ ನಿರ್ಣಯದೊಂದಿಗೆ ನಾವು ಮುಂದುವರಿಬೋದು. ಅಗೇನ್ ಇದು ಮೊದಲನೇದಾಗಿ ನೀತಿ ನಿಯಮ ಮೂಲಕ ಒಂದು ಬಗೆಹರಿಸಬೇಕಾಗಿದೆ. ಆ ಒಂದು ಪಾಲಿಸಿ ಬಂದಿದ ನಂತರ ಏನಿದೆ ನಮ್ಮ ಕಾರ್ಪೊರೇಟ್ ಸೆಕ್ಟರು ಅಥವಾ ಪ್ರೈವೇಟ್ ಸೆಕ್ಟರೂ ಕೂಡ ಇದಕ್ಕೆ ಸೊಲ್ಯೂಷನ್ಸ್ ತರಲಿಕ್ಕೆ ಅವರು ಮುಂದುವರಿತಾರೆ.
ಜನರಲ್ ಏನು ಅಪೀಲ್ ಏನು ಅಪೀಲ್ ಮಾಡ್ಬೋದು ತಾವು?
ದುರುಪಯೋಗ ಮಾಡಬೇಡಿ ಅಂತ ನಾವು ಅದು ಭಾಳ ಸ್ಪಷ್ಟವಾಗಿ ಯಾವಾಗಲೂ ಹೇಳೇ ಹೇಳಿರ್ತೀವಿ. ಆದರೂ ಸಹ ಏನು ಈ ಕೀಡಿಗೇಡಿಗಳು ದುರುಪಯೋಗ ಮಾಡೇ ಮಾಡ್ತಾರೆ. ಅವಕಾಶ ಮುಂದೆ ಬಂದರೆ ಅವ್ರಿಗೇನೋ ಅದು ಒಂದು ರೀತಿ ನಶ ನಶ ಥರನೇ. ಅದಕ್ಕಿಂತ ಹೆಚ್ಚಾಗಿ ನಾವು ಸಮಾಜದಲ್ಲಿ ಈ ಡಿಜಿಟಲ್ ಡಿವೈಸಸ್ಸು ಪ್ರತಿಯೊಬ್ಬರಲ್ಲೂ ಸಹ ಒಂದು ಫೋನ್ ಇದೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಕ್ಯಾಮ್ರಾ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇವಾಗ ಎಲ್ಲ ರೀತಿಯ ಡಿಜಿಟಲ್ ಡಿವೈಸಸ್ ಮನೆಯಲ್ಲೇ ಇದೆ. ಅದಿಲ್ಲದೇ ಜೀವನದಲ್ಲೇ ಮುಂದುವರಿಲಿಕ್ಕೆ ಕಷ್ಟ ಆಗುತ್ತೆ ಎಲ್ಲಿ ಕೆಲವು ಜನರಿಗೆ. ಸೊ ಇಂಥ ಸಮಯದಲ್ಲಿ ಅವರು ಸರಿಯಾಗಿ ಅದರ ಉಪಯೋಗ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಜಾಗೃತಿ ಮೂಡಿಸೋ ಕೆಲಸ ಆಗಬೇಕಾಗಿದೆ. ಅದು ಕೂಡ ನಮ್ಮ ಸೈಬರ್ ಹೈಜೀನ್ ಪ್ರೋಗ್ರಾಮಲ್ಲಿ ಆಗಿದೆ. ಒಂದು ಪೈಲಟ್ ಪ್ರಾಜೆಕ್ಟು ಇಡೀ ಭಾರತದಲ್ಲಿ ಇಪ್ಪತ್ತೈದು ಶಾಲೆಗಳು ಗುರುತಿಸಿ ನಾವು ಮಾಡಿದ್ದೀವಿ. ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ನಮ್ಮ ನಂಜನಗೂಡಲ್ಲೂ ಅದಾಗಿದೆ. ಸೊ ಇದು ಭಾಳ ಒಂದು ಒಳ್ಳೆ ಪೈಲಟ್ ಪ್ರಾಜೆಕ್ಟ್ ಆಗಿದೆ. ಈಗ ಸುಮಾರು ನೂರು ನೂರೈವತ್ತಷ್ಟು ಶಾಲೆ ಇಲ್ಲಿ ಮತ್ತು ಡೆಲ್ಲಿಯಲ್ಲಿ ಗುರುತಿಸಿ ಅದನ್ನ ಮುಂದುವರಿತೀವಿ. ಇದು ಸಣ್ಣ ಮಟ್ಟದಲ್ಲಿ ನಡೀತಾ ಇದೆ, ಆದರೆ ನಮ್ಮ ವೈಯಕ್ತಿಕವಾಗಿ ಒಂದು ಉಪಕ್ರಮ, ಅದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ನಾವು ಕೂಡ ಮುಂದೆ ನಿರ್ಣಯವನ್ನು ತಗೋತೀವಿ.
ತಮಗೂ ಸೈಬರ್ ವಂಚಕರ ಕರೆಗಳು ಬಂದಿದಾವ ಸರ್? ತಮಗೂ ಸಹ ಒಂದು ಜಾಲದಲ್ಲಿ ಮಾಡ್ಲಿಕ್ಕೆ ಮಾಡಿದ್ರೆ?
ನನ್ನ ಬಂದಿದೆ ಬಂದಿದೆ ಆದರೆ ನಮಗೆ ಇದ್ರ ಬಗ್ಗೆ ಒಂದು ರೀತಿ ಜಾಗೃತಿ ಇರೋ ಕಾರಣಕ್ಕಾಗಿ ನಾನೇನು ಬಲಿಯಾಗಿಲ್ಲ. ಆದರೆ ಬೇಕಾದಷ್ಟು ಜನರು ಪ್ರಕರಣಗಳು ನಮ್ಮ ಮುಂದೆ ಬಂದಿದ್ದಾವೆ, ನಮ್ಮ ಪ್ರತಿಷ್ಠಾನಕ್ಕೆ ಬಂದಿದೆ. ನಾವು ಕೂಡ ಅನೇಕ ಸಂಸ್ಥೆಗಳಿಗೆ ಉಲ್ಲೇಖ ಮಾಡೋ ಕೆಲಸ ಮಾಡ್ತೀವಿ. ನಮ್ಮದೇ ಒಂದು ಆ್ಯಪು ಕೂಡ ಇದೆ, ಅಂದರೆ ಈ ಕಾಪ್ ಕನೆಕ್ಟ್ ಅಂತ ಅವ್ರಿಗೆ ಪೊಲೀಸರಿಗೆ ಸಂಪರ್ಕ ಮಾಡುವಂಥದ್ದು, ಅವ್ರಿಗೆ ಒಂದು ರೀತಿ ಸಹಾಯವನ್ನು ಕೊಡೋದು. ಯಾತಕ್ಕಂದರೆ ಕೆಲವರಿಗೆ ಇದು ಏನು ಕ್ರಮ ತಗೋಬೇಕು ಇಂಥ ಒಂದು ಪ್ರಕರಣ ಬಂದು ಬರುವಾಗ ಅಂತ ಗೊತ್ತಿಲ್ಲ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನಾವು ಬೇಕಾದಷ್ಟು ಪ್ರಕರಣಗಳು ನೋಡಿದ್ದೀವಿ, ಅದನ್ನ ಪರಿ ಬಗೆಹರಿಸ್ಲಿಕ್ಕೂ ಕೂಡ ನಾವು ಕ್ರಮವನ್ನು ತಗೊಂಡಿದ್ದೀವಿ. ಸೊ.